ಮೆಟ್ರೋ ಸಿಟಿ ಬಿಟ್ಟರೆ ಮುಂಬೈ, ಡೆಲ್ಲಿ, ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಕಲ್ಕತ್ತಾ ಇಂಥಲ್ಲಿ ಬಿಟ್ಟರೆ ಬೇರೆ ಟೈರ್ 2, ಟೈರ್ 3 ಇಂಥ ಸಿಟಿಗಳಲ್ಲಿ, ಪಟ್ಟಣಗಳಲ್ಲಿ ಮ್ಯಾರಥಾನ್ ಕಂಡಕ್ಟ್ ಮಾಡುವಂಥದ್ದು ಭಾಳ ಒಂದು ರೀತಿಯ ಕಷ್ಟದ ಕೆಲಸ. ವಿಜಯಪುರದಲ್ಲಿ ಒಂದು ಒಳ್ಳೆಯ ಉದ್ದೇಶಕ್ಕಾಗಿ ಆರಂಭಗೊಂಡಂತಹ ವೃಕ್ಷೋತ್ಥಾನ್ ಇವತ್ತು 3 ವರ್ಷಗಳ ನಂತರ, ಹಿಂದೆ 3 ಬಾರಿ ಇಲ್ಲಿ ಮ್ಯಾರಥಾನ್ ನಾವು ಕಂಡಕ್ಟ್ ಮಾಡಿದ್ವಿ. ಭಾಳ ಉತ್ತಮವಾದಂತಹ ಸಪೋರ್ಟ್ ನಮಗೆ ಸಿಕ್ಕಿತ್ತು. ಕೋವಿಡ್ ಹಾಗೂ ಇತರೆ ಕಾರಣಗಳಿಂದ 3 ವರ್ಷ ಇದು ನಿಂತು ಹೋಗಿತ್ತು. ಈ ವರ್ಷ ಮತ್ತೆ ಅದನ್ನು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕೈಗಾರಿಕಾ ಹಾಗೂ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದ ಸನ್ಮಾನ್ಯ ಶ್ರೀ MB Patil ರವರು ವಿಶೇಷ ಆಸಕ್ತಿಯನ್ನು ವಹಿಸಿ ಈ ವರ್ಷ ಈ ಹಾಫ್ ಮ್ಯಾರಥಾನ್ ಅನ್ನ ಹೆರಿಟೇಜ್ ರನ್ ಆಗಿ, ವೃಕ್ಷೋತ್ಥಾನ್ ಹೆರಿಟೇಜ್ ರನ್ ಆಗಿ ನಾವು ಈ ವರ್ಷ ಏರ್ಪಾಡು ಮಾಡಿದ್ದೀವಿ. ನಾಳೆನ ದಿನ ವಿಜಯಪುರ ನಗರದ ಪ್ರಮುಖ ಬೀದಿಗಳಲ್ಲಿ ಇವತ್ತು ಈ ಹೆರಿಟೇಜ್ ರನ್ ನಡೀತಾ ಇದೆ. ಮುಖ್ಯವಾಗಿ ವೃಕ್ಷೋತ್ಥಾನ್ ಬಗ್ಗೆ ತಮಗೆಲ್ಲ ಗೊತ್ತಿದೆ. ವಿಜಯಪುರದಲ್ಲಿ ಅರಣ್ಯ ಪ್ರದೇಶ ಕಡಿಮೆ ಇದೆ. ವಿಜಯಪುರದಲ್ಲಿ ಮಳೆ ಪ್ರಮಾಣ ಬಹಳ ಕಡಿಮೆ. ಇಡೀ ರಾಷ್ಟ್ರದಲ್ಲಿನೇ ಅತ್ಯಂತ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶಗಳಲ್ಲಿ ವಿಜಯಪುರ ಒಂದು. ರಾಜಸ್ಥಾನದ ಕಚ್ ಬಿಟ್ರೆ ಕರ್ನಾಟಕದ Bijapur lowest rainfall data, last 100 years ನೀವು ಡಾಟಾ ತೆಗೆದ್ರೆ ಲೋಯೆಸ್ಟ್ ರೈನ್ಫಾಲ್ ಇಲ್ಲಿ ಬಿಜಾಪುರದಲ್ಲಿ ರೆಕಾರ್ಡ್ ಆಗಿದೆ. ಸೊ ಇಲ್ಲಿ ಗಿಡಗಳು ಹಚ್ಚಬೇಕು, ಮರಗಳಾಗಬೇಕು, ಇಲ್ಲಿ ಅರಣ್ಯ ಪ್ರದೇಶ ಬೆಳಿಬೇಕು, ತನ್ಮೂಲಕ ಇಲ್ಲಿ ಮಳೆ ಆಗ್ಬೇಕಂತಕ್ಕಂಥ ಒಂದು ಆಶೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದರ ಪರಿಣಾಮ ಬಹಳಷ್ಟಾಗಿದೆ. ವೃಕ್ಷೋತ್ಥಾನ ಆರಂಭಿಸಿದ ಮೇಲೆ ಜನರಲ್ಲಿ ಜಾಗೃತಿ ಮೂಡಿದೆ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ಮೊದಲು ಅರಣ್ಯ ಇಲಾಖೆಯವರು ಸಸಿಗಳನ್ನು ನರ್ಸರಿಯಲ್ಲಿ ತಯಾರು ಮಾಡ್ತಿದ್ರು. ಕೊಡಬೇಕಾದ್ರೆ ಅವರು ಡಂಗರ ಹೊಡೆಸ್ತಿದ್ರು ಮತ್ತು ಪಾಂಪ್ಲೆಂಟ್ ಪ್ರಿಂಟ್ ಮಾಡ್ತಿದ್ರು. ಜನರು ತಗೊಂಡು ಹೋಗ್ರಿ ಅಂತ ಅಪೀಲ್ ಮಾಡ್ತಾ ಇದ್ರು. ಆದರೂ ಸಹಿತ ಜನ ತಗೊಂಡು ಹೋಗ್ತಾ ಇದ್ದಿಲ್ಲ. ಮರಗಳು, ಸಸಿಗಳು ಅಲ್ಲೇನೆ ನರ್ಸರಿಯಲ್ಲಿ ಉಳಿತಾ ಇದ್ವು. ಇವತ್ತು ಹೇಗಿದೆ ಅಂತಂದ್ರೆ, ಜೂನ್ ತಿಂಗಳು ಬಂತಂದ್ರೆ ಸಾಕು, ಜನ ನರ್ಸರಿ ಮುಂದೆ ಹೋಗಿ ಪಾಳೆ ಹಚ್ತಾರೆ. ಎಸ್ಪೆಷಲಿ ಆಲ್ಮಟ್ಟಿ ಅಂತ ದೊಡ್ಡ ದೊಡ್ಡ ನರ್ಸರಿಯಲ್ಲಿ ರಾತ್ರಿನೇ ಹೋಗಿ ಅಲ್ಲಿ ಕ್ಯೂನಲ್ಲಿ ನಿಲ್ತಕ್ಕಂಥದ್ದು, ಗಲಾಟೆ ಆಗ್ತಕ್ಕಂಥದ್ದು. ಮತ್ತು ಈಗ ಅವರು ಫಾರೆಸ್ಟ್ನವರು ಈಗ ಕೂಪನ್ ಸಿಸ್ಟಮ್ ಮಾಡಿ ಒಂದು ದಿನಕ್ಕೆ ಇಷ್ಟೇ ಜನರಿಗೆ ಮಾತ್ರ ನಾವು ಸಸಿಗಳನ್ನ ವಿತರಣೆ ಮಾಡ್ತೇವೆ ಅನ್ನೋಷ್ಟರ ಮಟ್ಟಿಗೆ ಇದು ಜನರಲ್ಲಿ ಜಾಗೃತಿ ಮೂಡಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ಬಿಜಾಪುರದಲ್ಲಿ ಹೈಯೆಸ್ಟ್ ಹಿಸ್ಟಾರಿಕಲ್ ಮಾನ್ಯುಮೆಂಟ್ ಇದೆ. ನಾವು ಎಷ್ಟು ಅದನ್ನು ನೆಗ್ಲೆಕ್ಟ್ ಮಾಡಿವಿ ಅಂದ್ರೆ ನಮಗೆ ಅದರ ಮಹತ್ವಗಳೇ ನಮಗೆ ಬಹಳ ಜನರಿಗೆ ಗೊತ್ತಿಲ್ಲ.
ಇವತ್ತು ಬೇರೆ ದೇಶಗಳಲ್ಲಿ ಅಥವಾ ಬೇರೆ ಪ್ರದೇಶಗಳಲ್ಲಿ ನಾವು ಹೋದ್ರೆ ಏನೂ ಇರಂಗಿಲ್ಲ, ಬಟ್ ಅವ್ರು ಶೋಕೇಸ್ ಮಾಡಿ ಅದನ್ನ ಎಕ್ಸಿಬಿಟ್ ಮಾಡಿ ಜನರಿಗೆ ತೋರಿಸ್ತಕ್ಕಂಥದ್ದು, ಅದರಿಂದ ರೆವಿನ್ಯೂ ಜನರೇಟ್ ಆಗ್ತಕ್ಕಂಥದ್ದು, ಟೂರಿಸ್ಟ್ ಅಟ್ರಾಕ್ಷನ್ ಮಾಡಿ ಅವರು ಅದನ್ನ ಪ್ರಮೋಟ್ ಮಾಡ್ತಾರೆ, ಬಿಸ್ನೆಸ್ ಮಾಡ್ತಾರೆ. ಆದ್ರೆ ಬಿಜಾಪುರದಲ್ಲಿ ಇಷ್ಟೆಲ್ಲ ದೊಡ್ಡ ಖಜಾನೆ ನಮ್ಮಲ್ಲಿ ಇದ್ರೂ ಸಹಿತ ನಾವು ಅದನ್ನ ಜನರಿಗೆ ತಲುಪಿಸ್ಲಿಕ್ಕೆ ವಿಫಲ ಆಗಿದ್ದೀವಿ. ಅದಕ್ಕೋಸ್ಕರನೇ ನಮ್ಮ CRDS ಅಂತ ಹೇಳಿ ಫೌಂಡೇಶನ್ ಅವರೆಲ್ಲ ಮೂಲತಃ ಬಿಜಾಪುರ ನಮ್ಮ BLD engineering ಕಾಲೇಜಿನ ವಿದ್ಯಾರ್ಥಿಗಳೇ ಬೆಂಗಳೂರಿನಲ್ಲಿ ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ. ಅವರು CRDS ಅಂತ ಒಂದು ಫೌಂಡೇಶನ್ ಮಾಡಿಕೊಂಡು ಈ ರೀತಿ ಹೆರಿಟೇಜ್ ಸೈಟ್ಗಳ ಡೆವಲಪ್ಮೆಂಟು, ಹೆರಿಟೇಜ್ ಸೈಟ್ಗಳ ಅಭಿವೃದ್ಧಿ, ಹೆರಿಟೇಜ್ ಸೈಟ್ಗೆ ಹೆಚ್ಚೆಚ್ಚು ಜನರನ್ನ ಆಕರ್ಷಣೆ ಮಾಡ್ಲಿಕ್ಕೆ ಅವರು ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಿಜಾಪುರ ಹೆರಿಟೇಜ್ ಬಗ್ಗೆ ಕೂಡ ಒಂದು ಅತ್ಯುತ್ತಮವಾದಂತಹ ಪುಸ್ತಕವನ್ನ ಅವರು ಹೊರತಂದಿದ್ದಾರೆ. ನಾಳೆ ಅದು ರಿಲೀಸ್ ಕೂಡ ಆಗುತ್ತೆ. ಅದ್ರ ಜೊತೆಗೆ ನಾವು ಈ ಮ್ಯಾರಥಾನ್ ಅನ್ನ ಸಿಟಿಲಿನೇ ಯಾಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಒಂದು ಕಲ್ಪನೆ. ಯಾಕಂದ್ರೆ ರೇಸ್ ನಾವು ಊರ್ ಹೊರಗಡೆ ಹೈವೇದ ಮೇಲೆ ಅಥವಾ ಯಾರು ಜನ ಇರ್ಲಾರ್ದಲ್ಲಿ ನಾವು ಮಾಡ್ಬೋದಾಗಿತ್ತು. ಯಾಕಂದ್ರೆ ಅಷ್ಟು ಜೀರೋ ಟ್ರಾಫಿಕ್ ಮಾಡ್ತಕ್ಕಂಥದ್ದು, ರಸ್ತೆ ಮಧ್ಯೆ ಓಡ್ತಕ್ಕಂಥದ್ದು ಅವಶ್ಯಕತೆ ಇರಲಿಲ್ಲ. ಹೊರಗಡೆ ಮಾಡಿಬಿಟ್ರೆ ಯಾರಿಗೂ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಬಿಜಾಪುರ ನಗರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂತಂದ್ರೆ, ಬಿಜಾಪುರ ನಗರದಲ್ಲಿ ಇಷ್ಟು ಯುವಕರು ಇವತ್ತಿದ್ದಾರೆ. ಹಿಂದೆ ಸ್ಪೋರ್ಟ್ಸ್ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ ಆಗಿತ್ತು. ಇವತ್ತು ಸ್ಪೋರ್ಟ್ಸ್ ಬಹಳಷ್ಟು ನೆಗ್ಲೆಕ್ಟ್ ಆಗಿದೆ. ಬಿಜಾಪುರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಾಕಿ ಇತ್ತು, ಹಾಕಿ ಫೇಲ್ ಆಯ್ತು. ಫುಟ್ಬಾಲ್ ಇತ್ತು, ಫುಟ್ಬಾಲ್ ಫೇಲ್ ಆಗಿದೆ. ಇವತ್ತು ಫುಟ್ಬಾಲ್ ಯಾರು ಆಡ್ತಾ ಇಲ್ಲ. ಕ್ರಿಕೆಟ್ ಸ್ವಲ್ಪ ಮಟ್ಟಿಗಿತ್ತು, ಇವತ್ತು ಕ್ರಿಕೆಟ್ ಬೆಟ್ಟಿಂಗ್ ಆಡ್ತಾ ಇದ್ದಾರೆ ಹೊರತಾಗಿ ಕ್ರಿಕೆಟ್ ಪ್ರತಿಭೆಗಳು ಬಹಳಷ್ಟು ಕಡಿಮೆ ಇದೆ. ಗುಟ್ಕಾ ಸೇರಿದಂತೆ ಬೇರೆ ಬೇರೆ ಚಟಗಳ ದಾಸರಾಗಿ ಸ್ಪೋರ್ಟ್ಸ್ ಒಂದು ಏನು ಸ್ಪಿರಿಟ್ ಇತ್ತು, ಆ ಸ್ಪಿರಿಟ್ ಬಿಜಾಪುರದಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ. ಈ ರನ್ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ, ಅಟ್ಲೀಸ್ಟ್ ನಾನು ಮಾಡದಿದ್ರು ನೋಡಿದ್ರೆ ಸಾಕು, ನನ್ನಲ್ಲಿ ಪ್ರೇರೇಪಣೆ ಇರ್ತದೆ, ನೆಕ್ಸ್ಟ್ ಇಯರ್ ಆದ್ರೂ ನಾನು ಮಾಡಬೇಕು, ನಾಳೆ ನಾನು ಓಡಬೇಕು. ಇವತ್ತು 3.5 ಕಿಲೋಮೀಟರ್ ಓಡದವ 5 ಕಿಲೋಮೀಟರ್ ಓಡಬೇಕು, 5 ಕಿಲೋಮೀಟರ್ ಓಡದವ 10 ಕಿಲೋಮೀಟರ್ ಓಡಬೇಕು, 10 ಕಿಲೋಮೀಟರ್ ಓಡದವ 21 ಕಿಲೋಮೀಟರ್ ಓಡ್ಬೇಕಂತ ಒಂದು ಪ್ರಜ್ಞೆ ಆಟೋಮೆಟಿಕ್ ಆಗಿ ನಮ್ಮ ಯುವಕರಲ್ಲಿ, ನಾಗರಿಕರಲ್ಲಿ ಬರ್ತದೆ. ಇದರಿಂದ ಒಂದು ಹೆಲ್ದಿ ಸಮಾಜ ನಿರ್ಮಾಣ ಆಗ್ತದೆ. ಯಾಕಂದ್ರೆ ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿ ಅವರು ಇವತ್ತು ಅವರ ಇಡೀ ಜೀವಮಾನವನ್ನು ನಮ್ಮ ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ನಾಳೆ ಜನವರಿ 2ಕ್ಕೆ ಅವರು ನಮ್ಮನ್ನ ಅಗಲಿ ಒಂದು ವರ್ಷ ಆಗ್ತದೆ. ಇಡೀ ನಮ್ಮ ಓಟವನ್ನ ಅವರಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಇಂಥ ಕ್ರೀಡೆಗಳ ಬಗ್ಗೆ, ಯುವಕರ ಬಗ್ಗೆ, ಸದೃಢ ಸಮಾಜದ ಬಗ್ಗೆ, ಸದೃಢ ಆರೋಗ್ಯದ ಬಗ್ಗೆ ಬಹಳಷ್ಟು ಅವರಿಗೆ ಆಸಕ್ತಿ ಇತ್ತು, ಪ್ರೀತಿ ಇತ್ತು. ಆ ಕಾರಣಕ್ಕಾಗಿ ಅವರ ನೆನಪಿನಲ್ಲಿ ಈ ಒಂದು ಓಟ ನಡೀತಾ ಇದೆ. ಈಗ ನನ್ನ ಜೊತೆಗೆ CRDSN ಫೌಂಡೇಶನ್ನ ಶೋಭಾ ನಾಗನಗೌಡರವರಿದ್ದಾರೆ. ಅದರ ಜೊತೆಗೆ ಪ್ರಶಾಂತ್ ಹಿಪ್ಪರಿಗೆ ಅಂತ ಒಬ್ಬರು ಬಿಜಾಪುರದವರು ಅದ್ಭುತ ಪ್ರತಿಭೆ ಇದ್ದಾರೆ. ನಮ್ಗೆ ಯಾರಿಗೂ ಸಹಿತ ಇಂಥ ಕ್ರೀಡಾಪಟುಗಳನ್ನು ನಾವು ಗುರುತು ಮಾಡ್ಸಂಗಿಲ್ಲ. ದೊಡ್ಡ ದೊಡ್ಡ ಕ್ರೀಡಾಪಟುಗಳಂದ್ರೆ ಕ್ರಿಕೆಟ್ ಮಾತ್ರ ಕ್ರೀಡೆ ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ಪ್ರಶಾಂತ್ ಹಿಪ್ಪರಿಗೆ ಇಡೀ ದೇಶದಲ್ಲಿ ಬೇರೆ ಯಾರೂ ಮಾಡ್ಲಾರ್ದಂತ ಸಾಧನೆಯನ್ನ ಅವರು ಮಾಡಿದ್ದಾರೆ. ಅವರು ಬಿಜಾಪುರದಲ್ಲಿದ್ದಾರೆ. ನಮ್ಮ ಜನರಿಗೆ ಅದ್ರ ಪರಿಚಯನೇ ಇಲ್ಲ. ಆ ಪರಿಚಯಕ್ಕೋಸ್ಕರ ಇವತ್ತು ತಮ್ಮನ್ನ ಕರೆದಿದ್ದೀವಿ. ಅದೇ ರೀತಿ ಅವರು ತಮ್ಮ ಸ್ವವಿವರವನ್ನು ಅವರೇ ಹೇಳ್ತಾರೆ. ಡೆಕಾ ಐರನ್ ಮ್ಯಾನ್ ಅಂತ ಒಂದು ಸ್ಪರ್ಧೆ ಬ್ರಾಜಿಲ್ನಲ್ಲಿ ಆಗಿದ್ದು 2000 23ಯಲ್ಲಿ ಬ್ರಾಜಿಲ್ನಲ್ಲಿ ಆದ ಐರನ್ ಮ್ಯಾನ್ ನಲ್ಲಿ ಬಿಸಿ ವಿಜೇತರಾದಂತಹ ಪ್ರಥಮ ವ್ಯಕ್ತಿ, ಭಾರತದ ಪ್ರಪ್ರಥಮ ವ್ಯಕ್ತಿ. ಆ ಡೆಕಾ ಐರನ್ ಮ್ಯಾನ್ ನ ರೂಲ್ಸ್ ರೆಗ್ಯುಲೇಷನ್ಸ್ ಏನೇನ್ ಇರ್ತದಂತಕ್ಕಂಥ ವಿವರಗಳನ್ನು ಅವ್ರು ಹೇಳ್ತಾರೆ.
ಏ ಅಲ್ಲಿಡು, ಏ ಅಲ್ಲೇ ಸೆಂಟರ್ನಾಗ ಇಡು, ಮ್ಯಾಗ
ಅದರ ಜೊತೆಗೆ ನಮ್ಮ ಹಿರಿಯರು, ಬಿಜಾಪುರದ ಹಿರಿಯ ನಾಗರಿಕರಾದಂತಹ ಶ್ರೀ ಭೀಮ್ಸಿ ಬಿರಾದರ್ ಬಾಗಾದಿಯವರು, ಬಬಲೇಶ್ವರ ಗ್ರಾಮಸ್ಥರು, ಪ್ರಥಮ ದರ್ಜೆ ಗುತ್ತಿಗೆದಾರರಿದ್ದಾರೆ.
ಇಡು, ಮ್ಯಾಗ ಇಡು.
ಅವ್ರದ್ದು ಎಷ್ಟು ಹವ್ಯಾಸ ಇದೆ ಅಂದ್ರೆ ದೊಡ್ಡ ಗುತ್ತಿಗೆದಾರರು. ನಾವು ಬಹಳ ಜನ ಏನ್ ಮಾಡ್ಕೊಂತೇವೆ ಅಂತಂದ್ರೆ ಪ್ರತಿ ಅಮಾವಾಸ್ಯೆ ದಿನ ಇಲ್ಲಿಂದ 16 ಕಿಲೋಮೀಟರ್ ಯಾವುದು ಅರಕೇರಿ ಅಮೋಕ್ಷ ದೇವಸ್ಥಾನ ಅಲ್ಲಿವರೆಗೂ ತಮ್ಮ ತಂಡ ಕರ್ಕೊಂಡು ಅರ್ಲಿ ಇನ್ the morning ಅವರು ವಾಕ್ ಜಾಗ್ ವಾಕ್ ಜಾಗ್ ಅವ್ರು ಹೋಗ್ತಾ ಇರ್ತಾರೆ. ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು 21 ಕಿಲೋಮೀಟರ್ ಅಲ್ಲಿ ಅವರು ನಮ್ಮೆಲ್ಲರ ಜೊತೆ ಅವರು ಓಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇನ್ನೊಬ್ಬರು ಹಿರಿಯರ ತಾಯಿ ಬಂದಿದ್ದಾರೆ. ಇವರಿಗೆ ಅರೌಂಡ್ ಎಷ್ಟು 72, ಸುಲತಾ ಕಾಮತ್ ಅಂತ ಹೇಳಿ 72 ವಯಸ್ಸು. ಎಷ್ಟು ಓಡ್ತಾ ಇದ್ದೀರಮ್ಮ?
ನಾನು 21 ಕಿಲೋಮೀಟರ್.
21 ಕಿಲೋಮೀಟರ್ ಅವರು ಓಡ್ತಾ ಇದ್ದಾರೆ.
ಇದೇನು ಪ್ರಥಮ ಅಲ್ಲ, ಮಣಿಪಾಲ್ ಮ್ಯಾರಥಾನ್ 2006ರಿಂದ 23 ತನಕ 21 ಕಿಲೋಮೀಟರ್ ನಾನೇ ಓಡಿದ್ದು. ಮತ್ತೆ ಅದರ ನಂತರ ಮೊನ್ನೆ ಗೋವಾ ಮ್ಯಾರಥಾನ್ ಸೆಕೆಂಡ್ ಬಂದೆ, 50 ವರ್ಷದವರೊಟ್ಟಿಗೆ ಓಡಿ. ಮತ್ತೆ ಮ್ಯಾಂಗ್ಳೂರ್ ಮ್ಯಾರಥಾನ್ ಸೆಕೆಂಡ್ ಬಂದೆ 50 ವರ್ಷದವರೊಟ್ಟಿಗೆ. ಅವ್ರನ್ನೇನು ಸರ್ 70ನವರು ಓಡದೇ ಇಲ್ಲ, ಇಲ್ಲಿ ನಮ್ಮ ಕ್ಯಾಟಗರಿಯೇ ಇಡ್ಲಿಲ್ಲ. ಅದರ ನಂತರ ಖಾನಾಪುರ ಮ್ಯಾರಥಾನ್ ಫಸ್ಟ್ ಬಂದೆ. ಮತ್ತೆ ಬಿಜಾಪುರ ಮ್ಯಾರಥಾನ್, ಅದು ಬಿಜಾಪುರ ಅಲ್ಲ, ಹುಬ್ಳಿ ಮ್ಯಾರಥಾನ್, ಅದರಲ್ಲಿ ಫಸ್ಟ್ ಬಂದೆ. ಈಗ ಬಿಜಾಪುರ ಮ್ಯಾರಥಾನ್ ಇವರಿಗೆ ಮಂಗಳೂರು ಕ್ಲಬ್ಬಿನವ್ರು ಹೇಳಿದ್ರಂತೆ 72 ವರ್ಷದವರು ಸುಲತಕ್ಕ ಬಂದಿದ್ದಾರೆ ಅವರನ್ನು. ಮತ್ತೆ ಇವರು ನನಗೆ ಫೋನ್ ಮಾಡಿ ನಿಮ್ದು ಬಯೋಡಾಟಾ ಕೊಡಿ ಹೇಳಿ. 22 ಸಲ ನಾನು ಇಂಟರ್ನ್ಯಾಷನಲ್ ಹೋಗಿದ್ದೇನೆ. ಅದು ಮಾಸ್ಟರ್ ಅಥ್ಲೆಟಿಕಲ್ಲಿ 10,000, 5,000, ಅದೇ ಅದರಲ್ಲಿ ಟ್ರಿಪಲ್ ಚೆಸ್ ಎಲ್ಲ ಮಾಡಿದ್ದೇನೆ. ಅದರಲ್ಲಿ 1,100 ಮೆಡಲ್ ಉಂಟು ನನ್ನ ಹತ್ರ. ಆದರೆ ಗೌರ್ಮೆಂಟ್ ಏನು ನಮಗೆ ಪೆನ್ಷನು ಕೊಡೋದಿಲ್ಲ, BPL card ಕೊಡೋದಿಲ್ಲ. ಹೇಳ್ತಾರೆ 70 ಆದ್ಮೇಲೆ ನೀವು ಕೊಡ್ತು.
ಸೊ ಎಷ್ಟು ಅವರ ಒಂದು ಕ್ರೀಡೆಯ ಸಾಧನೆ, ಎಷ್ಟು ಹುಮ್ಮಸ್ಸಿದೆ ನೋಡ್ರಿ. ಸೊ ಇದು ಇಂಥ ಸುಮಾರು ನೂರಾರು ಜನ ನಮ್ಮ ಮಧ್ಯನೇ ಇದ್ದಾರೆ. ನಮ್ಮ ಜೊತೆ ಬಿಜಾಪುರದವರೇ Guinness Book of World Record ನಲ್ಲಿ ಸೇರ್ಪಡೆಯಾದಂತವ್ರು ಇಬ್ರು ನಮ್ಮ ಸ್ನೇಹಿತರಿದ್ದಾರೆ. ಸಂಗಮೇಶ್ ಪಡ್ನಾಡ್, ಕೆನರಾ ಬ್ಯಾಂಕಿನ ಹಿರಿಯ ಅಧಿಕಾರಿ. ಅದೇ ರೀತಿ ರಘು ಸಾಲೋಟಗಿ ಎಲ್ಲಿದ್ದಾರೆ? ರಘು ಸಾಲೋಟಗಿ ಮುಂದ್ಗಡೆ. ಅವರು Guinness Book of World Record ನಲ್ಲಿ ಆ ಹೆಪ್ಪುಗಟ್ಟಿದ ಏನು ಪೆಂಗಾಂಗ್ ಲೇಕ್ ಇರ್ತದೆ, ಪೆಂಗಾಂಗ್ ಸರೋವರದ ಹೆಪ್ಪುಗಟ್ಟಿದ ಸರೋವರದ ಮೇಲೆ ಆ the last run ಅಂತ ಒಂದು ಏರ್ಪಾಡು ಮಾಡಿದ್ರು. 21 ಕಿಲೋಮೀಟರ್ ಓಟದಲ್ಲಿ, ಯಾಕಂದ್ರೆ ಮೈನಸ್ ಟೆಂಪರೇಚರ್ ನಲ್ಲಿ ಓಡತಕ್ಕಂಥದ್ದು ಅದನ್ನು ಮಾಡಿದ್ದಾರೆ. ಬಹಳ ಜನ ಇವತ್ತು ಬಿಜಾಪುರದಲ್ಲಿ ಇಂಥವರೆಲ್ಲ ಇದ್ದಾರೆ. ಇದೆಲ್ಲರನ್ನ ಪರಿಚಯ ಮಾಡಿಸ್ಕೊಳ್ಳಿಕ್ಕೇನೆ ಇವತ್ತಿನ ಅವ್ರ ಜೊತೆ ತಮ್ಮ ಮಾತುಕತೆ ಆಗ್ಬೇಕನ್ನೋ ಕಾರಣಕ್ಕೆ ಇದನ್ನ ಮಾಡಿದ್ದಾರೆ. ಬಿಜಾಪುರ ವೃಕ್ಷೋತ್ಥಾನ ಹೆರಿಟೇಜ್ ಜರ್ನಿಗೆ ತಾವು ಎಲ್ಲ ನಮ್ಮ ಮಾಧ್ಯಮದ ಮಿತ್ರರು ಬಹಳಷ್ಟು ಸಪೋರ್ಟ್ ಅನ್ನ ಮಾಡಿ ಕವರೇಜ್ ಅನ್ನ ಮಾಡಿದ್ರಿ. ನಾಳೆ ನಮ್ದು ಕೊನೆಯ ದಿನ. ಅತ್ಯದ್ಭುತವಾದಂತಹ ಒಂದು ಸಪೋರ್ಟ್ ನಮಗೆ ಸಿಕ್ಕಿದೆ. ಬಹಳ ಜನ ಇವತ್ತು ಹೋದ್ ಸಲ ನಮ್ಮ ಹಿಂದಿನ ಎಲ್ಲಾ ದಾಖಲೆಗಳನ್ನು ನೋಡಿದ್ರೆ 21 kilometre is a very serious run. ಬಹಳ ಜನ ಸೀರಿಯಸ್ ರನ್ನರ್ಸ್ ಮಾತ್ರ ಅದರಲ್ಲಿ ಭಾಗವಹಿಸಬೇಕು. ನಮ್ದು 150 ದಾಟಿರ್ಲಿಲ್ಲ ಇದುವರೆಗೂ ಹಿಂದಿನ 3 ಮ್ಯಾರಥಾನು. ಇವತ್ತು 525 ಜನ ಇವತ್ತು 21 ಕಿಲೋಮೀಟರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಿಮ್ಮ ಸಪೋರ್ಟ್ ಹೇಗಿದ್ರೆ, ಜನರ ಸಪೋರ್ಟ್ ಹೇಗಿದ್ರೆ, ಬಹುತೇಕ ಮುಂದಿನ 4-5 ವರ್ಷಗಳಲ್ಲಿ ಬಿಜಾಪುರ ಮ್ಯಾರಥಾನ್ ಇಡೀ ದೇಶದಲ್ಲೇನೆ ಒಂದು ಅತ್ಯುತ್ತಮವಾದಂತಹ ಸಿಸ್ಟಮೆಟಿಕ್ ಮ್ಯಾರಥಾನ್ ಆಗ್ಲಿಕ್ಕೆ ಸಾಧ್ಯ ಇದೆ. ನಾನು ನಿನ್ನೆ ನೋಡಿದೆ, ನಮ್ಮ ಆಫೀಸ್ಗೆ ಛತ್ತೀಸ್ಗಢದಿಂದ ಒಬ್ಬರು ವ್ಯಕ್ತಿ ರೈಲ್ವೆ ಸ್ಟೇಷನ್ ಇಂದ ಇಳ್ಕೊಂಡ್ಬಂದು ಸೀದಾ ನಮ್ಮ ಆಫೀಸಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ ಆಮೇಲೆ ಹೋಟೆಲ್ ಹುಡ್ಕೊಂಡು ಹೋದ್ರು. ಅಸ್ಸಾಂನಿಂದ ಒಬ್ಬ ಮಹಿಳೆ ರಿಜಿಸ್ಟ್ರೇಷನ್ ಕ್ಲೋಸ್ ಆಗಿತ್ತು, ಫೋನ್ ಮಾಡಿ ನಾವು ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಅದೇ ರೀತಿ ಮಹಾರಾಷ್ಟ್ರದಿಂದ, ಗುಜರಾತ್ನಿಂದ, ರಾಜಸ್ಥಾನದಿಂದ, ಬೆಂಗಳೂರಿನಿಂದ, ಬೇರೆ ಬೇರೆ ಕಡೆಯಿಂದ ಇವತ್ತು ಬಹಳ ಜನ ಬರ್ತಾ ಇದ್ದಾರೆ. ಬಿಜಾಪುರದ ಎಲ್ಲಾ ಹೋಟೆಲ್ಗಳು ಇವತ್ತು ಫುಲ್ ಆಗಿದೆ. ಬೇರೆ ಬೇರೆ ಸ್ನೇಹಿತರ ಮನೆಯಲ್ಲಿ, ಇವತ್ತು ನೆಂಟರ ಮನೆಯಲ್ಲಿ ಜನ ಇದ್ದುಕೊಂಡು ಇವತ್ತು ಓಡ್ತಾ ಇದ್ದಾರೆ. ಅದಕ್ಕೆ ನಾನು ನಮ್ಮ ಶೋಭಾ ಮೇಡಮ್ ಅವ್ರಿಗೆ ಸ್ವಲ್ಪ ಇವತ್ತಿನ ವೃಕ್ಷೋತ್ಥಾನದ ಯಾರು ಪೇಸರ್ಸ್ ಇದ್ದಾರೆ ಮತ್ತು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ ಅವರ ಸಂಕ್ಷಿಪ್ತ ಪರಿಚಯವನ್ನ ಮಾಧ್ಯಮದವ್ರ ಮುಂದೆ, ಯಾಕಂದ್ರೆ ಹೆಚ್ಚಿನ ಸಮಯ ಇಲ್ಲ, ಒಂದು 10-15 ನಿಮಿಷಗಳಲ್ಲಿ ಎಲ್ಲರದು ಇಂಟರ್ವ್ಯೂ ಆಗಬೇಕು ಮತ್ತು ಮಾತುಕತೆ ಆಗಬೇಕು. Thank you. ಮತ್ತೆ ಯಾರಾದ್ರೂ ಸಿಕ್ಕವ್ರು ಕರ್ಕೊಡ್ತೀನಿ. ಮತ್ತೆ ಯಾರಾದ್ರೂ ಅನಂತ್ ಸರ್.
Badri.